ಹೌದು, ಈಗ Sulibele ಅವರು ಬೆಂಗಳೂರಿನಲ್ಲಿ ಇರ್ತಾರೆ, ಅಲ್ಲಿ ಇಲ್ಲಿ ಆ, ಹೋಗ್ತಾ ಇರ್ತಾರೆ. ಇಲ್ಲಿ ನೀವಿಬ್ರು ಗಂಡ ಹೆಂಡತಿ ಮಾತ್ರ ಇರ್ತೀರಾ. ಅಂದ್ರೆ Sulibeleಯಲ್ಲಿ ನಿಮ್ಮ ಮನೆಯಲ್ಲಿ ನೀವಿರ್ತೀರಾ. ಈಗ ನಿಮಗೆ ಕೆಲಸಗಳಿರುತ್ತೆ, ನಿಮಗೆ ಯಾರು ಸಹಾಯ ಮಾಡ್ತಾರೆ? ನಿಮ್ಮ ಮನೆಯನ್ನ ಯಾರು ನೋಡ್ಕೊಂಡು ಹೋಗ್ತಾ ಇದ್ದಾರೆ?
ಒಬ್ರು ಮುಸ್ಲಿಮ್ಸ್ ನೋಡ್ಕೊಳ್ತಾ ಇದ್ದಾರೆ. ಅವರು ಮನೆ ಮಗನಕ್ಕಿಂತ ಕಂಪ್ಲೀಟ್ ನಾವು ಪೂರ್ತಿ ಅವ್ರ ಜವಾಬ್ದಾರಿ ಬಿಡೋದು, ಅವರೇ ನೋಡ್ಕೊಳ್ತಾರೆ. ಏನ್ ಬೇಕಾದ್ರು ಎಷ್ಟು ದಿವಸ ವಾರಗಟ್ಲೆ ಮನೆ ಬಿಟ್ರು ಅವರೇ ನೋಡ್ಕೊಳ್ತಾರೆ.
ಮಗ ಇಲ್ದಿದ್ರು ಸಹ ಮಗ ಇಲ್ದಿದ್ರು ಕೂಡ ಮಗನಕ್ಕಿಂತ ಚೆನ್ನಾಗಿ ಅವರು ನೋಡ್ತಾರೆ.
ಮಗನ್ಕಿಂತ
ಆದ್ರೆ ಮಗನ ಬಗ್ಗೆ ನಮಗೆ ಈ ಮನೇಲಿ ಇರ್ಲೇಬೇಕೆಂಬ ಯಾವ ಇಷ್ಟನೇ ಇಲ್ಲ. ಅವನು ಯಾವ ಬರ್ತಾನೋ ಕೂಡ ಅವ್ನು ಗೊತ್ತಾಗಲ್ಲ. ಬಂದಾಗ ಅವನು ಒಂದು ರಾತ್ರಿ ಇರ್ತಾನೆ, ಆಮೇಲೆ ಹೋಗ್ತಾನೆ. ಆದ್ರೂ ಕೂಡ ನಮ್ಗೆ ಆ ಪ್ರೀತಿ ಅವನ ಮೇಲಿದೆ, ಅದನ್ನ ನಾವು ಕೊನೆ ತನಕ ಇಟ್ಕೊಳ್ತೀವಿ ನಾವು.
ಅಂದ್ರೆ ನಾವು ಹುಟ್ಟುವಾಗ ನಾವು ಬೇಕಂತ ನಾವು ಹಿಂದೂ ಧರ್ಮ ಧರ್ಮದಲ್ಲಿ ಹುಟ್ಟಬೇಕು, ಮುಸ್ಲಿಂ ಧರ್ಮದಲ್ಲಿ ಹುಟ್ಟಬೇಕು ಅಂತ ಯಾರು ಪಡ್ಕೊಂಡು ಹುಟ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ದೇವರ ಇಚ್ಛೆ ಪ್ರಕಾರ ಎಲ್ಲಿ ಹುಟ್ಟಿರ್ತೋ ಆ ಧರ್ಮವನ್ನು ಪಾಲನೆ ಮಾಡ್ತೀವಿ. ಆದ್ರೆ ಮನುಷ್ಯ ಧರ್ಮ ಅನ್ನೋದು ಎಲ್ಲದಕ್ಕಿಂತ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದೇ ರೀತಿ ನೀವು ಮನುಷ್ಯ ಧರ್ಮದಲ್ಲಿ ಅವರನ್ನು ಕೂಡ ನಿಮ್ಮವರಂತಾಗಿ ಕಾಣ್ತಾ ಇದ್ದೀರಾ, ಅವರಿಗೆ ಮನೆ ಪೂರ್ಣ ಜವಾಬ್ದಾರಿಯನ್ನ ಕೊಟ್ಟಿದ್ದೀರಾ. ಅದ್ರ ಜೊತೆಗೆ ನೀವು ಆಗ ಹೇಳಿದ್ರಿ ಅವರ ಮಗುವನ್ನು ಕೂಡ ನೀವೇ ಸಾಕಿದ್ದು ಅಂತ. ಅವರ ಬಗ್ಗೆ ನೀವೇನ್ ಹೇಳ್ತೀರಾ?
ಅದು ಮಗು ಅಂದ್ರೆ ಅದು ಹೇಳೋದೇ ಅಲ್ಲ. ಇವತ್ತು ಆ ಹುಡುಗ ಚಕ್ರವರ್ತಿ ಇಲ್ಲ ಅಂತ ಮಾಡಿಲ್ಲ ನನಗೆ. ನನ್ನ ಮಗಳು ಬಂದ್ರು ಅವ್ನು ನೋಡ್ಕೊಳ್ತಾನೆ, ಮೊಮ್ಮಕ್ಳಿಗೂ ಅಷ್ಟೇ, ಎಲ್ಲದ್ರೂ ಅವನೇ. ಇವತ್ತು ಅಪ್ಪನಿಗೆ ಹುಷಾರ್, ಇವ್ರಿಗೆ ಹುಷಾರಿಲ್ಲ ಅಂದ್ರೂ ಅಪ್ಪಗೆ ಹುಷಾರಿಲ್ಲ, ಏನ್ ಬೇಕು ಎತ್ತ ಒಂದ್ ಹಣ್ಣು.